Hello, hi friends, welcome to my YouTube channel Pushpa vlogs Kannada. ಇವತ್ತಿನ ವಿಡಿಯೋದಲ್ಲಿ ರಾಗಿ ಹಿಟ್ಟಿನ ಗಂಜಿ ಮಾಡ್ತಾ ಇದ್ದೇನೆ. ಹೊಟ್ಟೆಗೆ ಹಿತವಾದ, ದೇಹಕ್ಕೆ ತಂಪು ಕೊಡುವ ಗಂಜಿ. ಮೊದಲೇದಾಗಿ ಒಂದು ಚಮಚ ರಾಗಿ ಹಿಟ್ಟನ್ನು ತೆಗಿತಾ ಇದ್ದೇನೆ. ನೋಡಿ, ರಾಗಿ ಹಿಟ್ಟು ತಗೊಂಡು ಅದಕ್ಕೆ ನೀರು ಹಾಕಿ ನೀಟಾಗಿ ಕಲಿಸ್ತಾ ಇದ್ದೀನಿ. ಒಂದು ಗಂಟಿಲ್ಲದೆ ನೀಟಾಗಿ ಕಲಿಸ್ಕೋಬೇಕು. ನೀಟಾಗಿ ಕಲಿಸ್ಕೊಂಡಾದಮೇಲೆ ಗ್ಯಾಸ್ ಹಚ್ಚಿ ಇಡ್ತಾಯಿದ್ದೀನಿ. ಇವಾಗ ಗ್ಯಾಸ್ ಹಚ್ಚಿದ ಮೇಲೆ ನೀಟಾಗಿ ಕೈ ಬಿಡದೆ ಸ್ಪೂನಿಂದ ನೀಟಾಗಿ ತಿರುಗಿಸ್ಕೋಬೇಕು. ನೋಡಿ, ಒಂದು ಗಂಟಿಲ್ಲದೆ ಹೀಗೆ ತಿರುಗಿಸ್ತಾನೇ ಇರಬೇಕು. ಬೆಳಿಗ್ಗೆ ಟೀ ಕಾಫಿ ಬದಲು ಈ ಗಂಜಿಯನ್ನೇ ಸೇವನೆ ಮಾಡುವುದರಿಂದ ದೇಹಕ್ಕೆ ತಂಪಾಗ್ತದೆ. ಮತ್ತು ಮಕ್ಕಳಿಗೆ ಸಹ ಹುಷಾರಿಲ್ಲದಾಗ, ಅನ್ನ ಸೇವನೆ ಮಾಡದೇ ಇದ್ದಾಗ ಈ ಗಂಜಿ ಮಾಡಿಕೊಟ್ಟಾಗ ಇದು ಹೊಟ್ಟೆಗೆ ತಂಪಾಗ್ತದೆ ಮತ್ತು ಮಕ್ಕಳಿಗೆ ಸಹ ಖುಷಿ ಆಗ್ತದೆ. ಇದಕ್ಕೆ ಮಕ್ಕಳಿಗೆ ಕೊಡುವಾಗ ಉಪ್ಪು ಅಥವಾ ಬೆಲ್ಲ ಹಾಕಿ ಮಾಡಿಕೊಡ್ಬೋದು. ಮತ್ತು ಇದು ತುಂಬ ತೆಳುವಾಗಿರಬೇಕು, ತೀರ ದಪ್ಪ ಮಾಡಬೇಡಿ. ಎಷ್ಟು ತೆಳುವಾಗಿರ್ತದೆ ಅಷ್ಟು ಒಳ್ಳೆಯದಾಗ್ತದೆ, ಕುಡಿಲಿಕ್ಕೆ ಮನಸ್ಸಾಗ್ತದೆ. ನಮಗೆ ಅಥವಾ ಮಕ್ಕಳಿಗೆ ಭೇದಿ ಹತ್ತಿದಾಗ ಊಟ ಮಾಡಲಿಕ್ಕೆ ಮನಸ್ಸಾಗೋದಿಲ್ಲ. ಅಂಥ ಟೈಮಲ್ಲಿ ಈ ಗಂಜಿಯನ್ನು ತುಂಬ ತೆಳುವಾಗಿ ಮಾಡಿ ಮಜ್ಜಿಗೆ ಹಾಕಿ ಸೇವನೆ ಮಾಡ್ಬೋದು. ದೇಹಕ್ಕೆ ಸಹ ತಂಪಾಗ್ತದೆ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನಷ್ಟು ವಿಡಿಯೋಗಳಿಗಾಗಿ ಬೆಲ್ ಬಟನ್ ಆನ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಇವಾಗ ನೋಡಿ, ಚೆನ್ನಾಗಿ ಕುದಿ ಬಂದಿದೆ. ಮತ್ತು ಇವಾಗ ನೋಡ್ಕೋಬೇಕು ಉಪ್ಪಾಗಿದೆ ಇಲ್ವಾ ಅಂತ. ಉಪ್ಪಾಗಲಿಲ್ಲ ಅಂದರೆ ಸ್ವಲ್ಪ ಉಪ್ಪು ಹಾಕಿ ಮತ್ತು ಸ್ವಲ್ಪ ಕುದಿಸ್ಬೇಕು. ನೋಡಿ, ಈಗ ನೀಟಾಗಿ ಕುದಿಸ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ.
ಇವಾಗ ಗಂಜಿ ರೆಡಿಯಾಗಿದೆ. ಪ್ಲೇಟ್ ಮುಚ್ಚಿ ಗ್ಯಾಸ್ ಆಫ್ ಮಾಡಿ.
ಮತ್ತು ಇವಾಗ ನೋಡಿ, ಪ್ಲೇಟಿಗೆ ಹಾಕ್ತಾ ಇದ್ದೇನೆ, ಬಿಸಿ ಹೋಗಲಿ ಅಂತೇಳಿ. ಪ್ಲೇಟಿಗೆ ಹಾಕಿ ಈಗ ಮೊಸರು ಹಾಕ್ತಾ ಇದ್ದೇನೆ. ಮೊಸರು ಹಾಕಿ ನೀಟಾಗಿ ಸ್ಪೂನಿಂದ ಎರಡನ್ನೂ ಸಹ ನೀಟಾಗಿ ಜೋಡಿಸ್ತಾ ಇದ್ದೇನೆ. ಹಾಲು ಅಥವಾ ಮಜ್ಜಿಗೆ ಸಹ ಹಾಕ್ಬೋದು, ಅದರಿಂದ ಒಳ್ಳೆ ಟೇಸ್ಟ್ ಬರ್ತದೆ. ನಿಮಗೆ ಯಾವುದು ಇಷ್ಟ ಅದನ್ನೇ ಹಾಕ್ಕೋಬೋದು. ಓಕೆ, ಬಾಯ್. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ.